ಮಾನ್ಗೆಟ್ಟವೆ ನಿಮ್ಗೋಸ್ಕರ ಬಂದು ಇಲ್ಲಿ ಒದ್ದಾಡ್ತೇವೆ, ಎಲ್ಲಾರು ನಿಷ್ಠೂರ ಮಾಡ್ಕೊಂಡು ನೀವೇ ಸಾಯ್ತಿದ್ದೀರಿ ಎದ್ರಕೊಂಡು. MP MLAಗಳು ನಮ್ಮ ಸೇವೆ ಮಾಡಕ್ಕೆ ಕಣ್ರಿ ಇರೋದು. ನೀವು ಅದನ್ನು ಉಪಯೋಗಿಸ್ಕೋಬೇಕು, ಎದಪಟ್ಟಿ ಇಟ್ಕೊಂಡು ಕೇಳಬೇಕು. ಹಂಗಿದ್ರೆ ಓಟ್ ಹಾಕಿಲ್ಲ ಅಂದ್ರೆ ಓಟ್ ಹಾಕ್ಬೇಡಿ ಯಾರಿಗೂ. ನೀವು ಸ್ವಾರ್ಥಕ್ಕೆ ಬದುಕ್ತೀರಿ ಎಲ್ಲಾರು. ಈ ಒಮ್ಮನ್ ನೋಡೋರು ಯಾರು? ನೋಡಿ, ಇದು KR ಆಸ್ಪತ್ರೆ, ಕೃಷ್ಣರಾಜೇಂದ್ರ ಆಸ್ಪತ್ರೆ. ಇದು ಬಡವರ ಪಾಲಿಗೆ ದೇವಾಲಯ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ದೇವಾಲಯನೇ ಇದು ಬಡವರ ಪಾಲಿಗೆ KR ಆಸ್ಪತ್ರೆ. ರಾಜ ಮಹಾರಾಜರು ಕಟ್ಸಿದಂಥ ಆಸ್ಪತ್ರೆ ಇದು. ಸುಮಾರು 1923ರಲ್ಲಿ ಕಟ್ತಂಥ ಆಸ್ಪತ್ರೆ ಇದು. ಬರೋ ವರ್ಷಕ್ಕೆ 100 ವರ್ಷ ತುಂಬುತ್ತೆ. ಈಗ ಈ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹತ್ತು ಹಲವು ಬಾರಿ ಹೋರಾಟ ಮಾಡಿದ್ದೇವೆ. ಸಂಬಂಧಪಟ್ಟಂಥ ಅಧಿಕಾರಿಗಳ ಖುದ್ದು ಸಂಪರ್ಕ ಮಾಡಿ ಮಾತಾಡಿದ್ದೇವೆ. ಏನು ಪ್ರಯೋಜನ ಇಲ್ಲ. ಎಲ್ಲ ಎಮ್ಮೆ ಚರ್ಮ, ಎಲ್ಲ ಎಮ್ಮೆ ಚರ್ಮ. ದೊಡ್ಡವರೆಲ್ಲ ದಡ್ಡರಾಗ್ಬಿಟ್ಟಿದ್ದಾರೆ. ನಾವು ಹೋರಾಟ ಮಾಡಿ ಮಾಡಿ ಸಾಕಾಗೋಗಿದೆ. ಈಗ ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿ 79 ಕೋಟಿ ಹಣ ಬಿಡುಗಡೆ ಆಗಿದೆ. ಕಳೆದ ವರ್ಷಕ್ಕೆ ಶತಮಾನೋತ್ಸವ ಮಾಡ್ಕೋತಾರೆ, ವರ್ಷದ್ದು 100 ವರ್ಷದ್ದು ಸಂಭ್ರಮ ಮಾಡ್ಕೋತಾರೆ. ನೋಡಿ, ಈ ಅಮ್ಮನ್ನ ನೋಡ್ಕೊಳ್ಳೋರು ಯಾರು? ಈ ರಮಣಹಳ್ಳಿಯಿಂದ ಬಂದವ್ರು ಈ ಅಮ್ಮ. ನೋಡಿ, ಒಂದು ಸ್ಲೀಟ್ ಬರ್ಕೊಟ್ಟವ್ರೆ. ಬೆಳಗ್ಗೆ 10 ಗಂಟೆಲಿ ಬಂದಿರೋದು ಪಾಪ ಈ ಅಮ್ಮ 3 ಗಂಟೆ ಆಗಿದೆ, ಊಟ ಮಾಡಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು, ವಾಚ್ಮನ್ಗಳಾಗಿರ್ಬೋದು, ಸೆಕ್ಯೂರಿಟಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಇಲ್ಲಿ ಯಾರಾದರೂ ಒಬ್ರು ಇಂಥ ವಯಸ್ಸಾದ ಹಿರಿಯ ನಾಗರಿಕರಿಗೆ ಒಂದು ಸ್ಲಿಪ್ ಹಾಕಿ ಅವ್ರು ಎಲ್ಲೆಲ್ಲಿ ತಲುಪಿಸ್ಬೇಕು, ಅವ್ರಿಗೆ ಆಧಾರ್ ಕಾರ್ಡ್ ತಂದಿದ್ದೀರಾ, ಕ್ಯಾಶ್ ಇನ್ಕಮ್ ತಂದಿದ್ದೀರಾ, ಏನಿದೆ, ರೇಷನ್ ಕಾರ್ಡ್ ಇದೆಯಾ, ಏನು ಮಾಹಿತಿ ಕೇಳೋರು ಯಾರಿಲ್ಲ. ಎಲ್ಲ ಸತ್ತ ಹೆಣಗಳಾಗ್ಬಿಟ್ಟಿದಾರಿಲ್ಲ ಅಧಿಕಾರಿಗಳು. ನಮಗೂ ರೋಷೋಗಿದೆ. ನೋಡಿ, ಈಗ ನಾವು ಇಲ್ಲಿ ಬಂದ ತಕ್ಷಣ ಸೆಕ್ಯೂರಿಟಿ ಬಂದಿದ್ರು ಒಂದು 4 ಜನ, ನೀವು ಪರ್ಮಿಷನ್ ತಗೋಬೇಕು ಒಳಗಡೆ ಅಂತ. ಯಾರ ಹತ್ರ ಪರ್ಮಿಷನ್ ತಗೋಬೇಕು? ಯಾರ ದೊಣ್ಣನಾಯಕನಪ್ಪನ ಹತ್ರ ಪರ್ಮಿಷನ್ ತಗೋಬೇಕು? ಸಾರ್ವಜನಿಕರ ಹಣ, ಸಾರ್ವಜನಿಕರ ಕುಂದು ಕೊರತೆಗಳನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ, ಮಾಧ್ಯಮಗಳ ಮುಖಾಂತರ ನಾವು ಹಂಚ್ಕೊತಾ ಇದ್ದೇವೆ ಇಲ್ಲಿ ನಡೆಯೋ ಅನ್ಯಾಯಗಳನ್ನ. ಇಂಥ ಬಡ ನೋಡಿ, ಯಾರೋ ನಮ್ಮಂತ ರಕ್ತ ಇರೋರು ಹೋರಾಟ ಮಾಡ್ತಾರೆ, ವಯಸ್ಸಾದವ್ರು ಏನ್ ಮಾಡ್ತಾರೆ? ಇವ್ರ ಶಾಪ ನಿಮ್ಮ ಮಕ್ಕಳು ಉದ್ಧಾರ ಮಾಡ್ತದ, ನಿಮ್ಮ ಮನೆಗಳು ಉದ್ಧಾರ ಆಗ್ತವ? ನೂರಾರು ಕೋಟಿ ವ್ಯಯ ಮಾಡ್ತಾ ಇದ್ದೀರಿ, 40% ಕಮಿಷನ್ಗೋಸ್ಕರ ಆಸೆ ಪಡ್ತಾ ಇದ್ದೀರಿ, ನೊಂದವ್ರಿಗೇನು ಆಶ್ರಯ ಇಲ್ಲ. ಯಾವ ನೋಡಿ ರಿಸರ್ಚ್ಗೆ ಹೋಗತ್ತೆ ಹೋಗಿ ನೋಡಿ, ಬಾತ್ರೂಮ್ ನೋಡಿ ಏನಾಗಿದೆ, ರಿಸರ್ಚ್ ಮಾಡತ್ತ ನೋಡಿ, ಪ್ರತಿಯೊಂದು ಬಿಲ್ಡಿಂಗ್ ಅಲ್ಲಿ ನೋಡಿ ಎಲ್ಲಾ ಗಿಡಗಳು, ಎಲ್ಲಾ ಬಿಲ್ಡಿಂಗ್ ಮೇಲೆ ಗಿಡ ಗಂಟೆಗಳು ಬೆಳ್ಕೊಂಡಿದೆ. ಆ ಗಿಡಗಳು ಬೆಳ್ಕೊಂಡಿರೋದ್ರಿಂದ ಮಳೆ ಬಂದಂತ ಸಂದರ್ಭದಲ್ಲಿ ವಸ್ತಿ ಹಿಡ್ಕೊಂಡು ಬಿಲ್ಡಿಂಗ್ಗಳೆಲ್ಲ ಕುಸಿತಾ ಇದೆ, ಒಂದ್ ಕಡೆಯಿಂದ ಗಬ್ ನಾರ್ತಾ ಇದೆ. ಜನಗಳಿಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲ. ಅವ್ನ ಜನ್ಮಕ್ಕೆ ಬೆಂಕಿ ಹಾಕ ಯಾವನಪ್ಪ ಆ ಶಿಕ್ಷಣ ಆರೋಗ್ಯ ಸಚಿವ, ಅದ್ಯಾವುದೋ ನಾ ನೀನು ಅನ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆ ಮಂಗಳೂರಲ್ಲಿ ಆ ವೇದಿಕೆ ಮೇಲೆ ಕುಣಿತಿದ್ದ ಅವ್ನ ಜನ್ಮಕ್ಕೆ ಬೆಂಕಿ ಹಾಕ ಸಚಿವ. ಯಾವ ಸಚಿವ? ಆರೋಗ್ಯ ಸಚಿವ ಸುಧಾಕರ್. ಬಾರಪ್ಪ, ಇವ್ ಅಮ್ಮನ ಶಾಪ ನಿನಗೆ ತಟ್ಬಿಡ್ತದೆ, ಬೇಗ ಬಂದು ಇವ್ ಅಮ್ಮನ ಕಷ್ಟ ಪರಿಹಾರ ಮಾಡು. ನಿಮಗೆ ಜನ್ಮಕ್ಕೆ ಬೆಂಕಿ ಹಾಕವೆ ಆ ದೇವರು. ನೀವು ಅಂತಾರೆ ಬ್ರಹ್ಮ ಇದ್ದಂಗೆ ಕಣ್ಣ ಮುಂಡವೆ, ನೀವು ಅಂತಾರೆ ದೇವಮಾನಗಳಿದ್ದಂಗೆ, 5 ಬೆರಳಲ್ಲಿ ಒಂದು ಬೆರಳಿದ್ದಂಗೆ ನೀವು. ಇಂಥ ಸಂದರ್ಭದಲ್ಲಿ ಆ ದೇವರು ನಿಮ್ಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಇಂಥ ಬಡವ್ರ ಬಗ್ಗರಿಗೆ ನೀವು ನೆರವಾಗ್ದಿದ್ಮೇಲೆ ನೀವು ಇದ್ರು ಒಂದೇ ಸತ್ರು ಒಂದೇ. ನಿಮ್ಗಿಂತ ಫುಟ್ಪಾತಲ್ಲಿ ಕಲಾಕಾಯಿ ಮಾರೋರು ಎಷ್ಟೋ ವಾಸಿ ಇಲ್ಲ, ಕಲಾಕಾಯಿ ಮಾರೋರ್ಗಿರೋ ಕರುಣೆ ನಿಮ್ಗಿಲ್ವಲ್ಲ ಮುಂಡವೆ. ನಾವೇನಾರಿ ಮಾತಾಡೋ ಮುಂಡವೆ, ಈ ಸಂಬಂಧಪಟ್ಟಂಗೆ ನಗರ ಪಾಲಿಕೆ ಸದಸ್ಯರಿಂದ ಹಿಡಿದು MP, MLA, ಸಚಿವರುಗಳು ಏನು ಸತ್ತೋಗಿದ್ದೀರಾ? ಸತ್ತೋಗಿದ್ದೀರಿ ಹೇಳಿ. ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಡಿಜಿಟಲ್ ಇಂಡಿಯಾ ಅಂತಿದ್ದಾರೆ. ಡಿಜಿಟಲ್ ಇಂಡಿಯಾ ಏನಾಗ್ತಾ ಇದೆ? ಏನಾಗ್ತಾ ಇದೆ? ಇವಮ್ಮ ನೋಡಿಲಿ, ಇವಮ್ಮನ ಶಾಪ ನಿಮಗೆ ತಟ್ಟಬೇಕಾ ಬೇಡ ಹೇಳಿ? ಎಷ್ಟು ಜನ ಕುಡಿಯಕ್ಕೆ ನೀರಿಲ್ಲ ಇಲ್ಲಿ ನೋಡಿ. ಮೋದಿ ಅವರ ಹೆಸರಲ್ಲಿ ನೀವು ಮಾಡಿದಿರಲ್ಲಪ್ಪ ನೋಡಿ, ಮೋದಿ ಅವ್ರು ಶುದ್ಧ ಕುಡಿಯೋ ನೀರು ಘಟಕ ಅಂತ ಮಾಡಿದಿರಲ್ಲ, ಎಷ್ಟು ತಿಂಗಳು ಜನ ನೀರು ಕುಡಿದ್ರು? ಎಷ್ಟು ತಿಂಗಳು ನೀರು ಕುಡಿದ್ರು?